Hello friends, welcome back to my channel. Friends, ಇವತ್ತು ನಾವು ಹೆಸರು ಮೊಳಕೆ ಹೆಸರು ಕಾಳನ್ನ ಹೋಳಿಗೆ ಮಾಡೋಣ, ಖಾರದ ಹೋಳಿಗೆ ಅಂತ. ಇದು ಚೆನ್ನಾಗಿರುತ್ತೆ ಮಾಡೋಕ್ಕೆ. ಮೊದಲು ಚಪಾತಿ ಹಿಟ್ಟು ಕಲಿಸ್ಕೊಳ್ಳೋಣ. ಗೋಧಿ ಹಿಟ್ಟನ್ನು ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಳ್ಳೋಣ, ಸ್ವಲ್ಪ ಸ್ವಲ್ಪ. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಫ್ರೆಂಡ್ಸ್, ಇಷ್ಟು ಕಲಸಿದ್ಮೇಲೆ ಒಂದೇ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದಬೇಕು. ಇದು ಹೋಳಿಗೆ ಮಾಡೋಕ್ಕೆ ಮೇಲಿನ ಕಣಕ. ಅದರಿಂದ ನಾವು ಇದನ್ನು ಎಷ್ಟು ಚೆನ್ನಾಗಿ ನಾದ್ತೀವೋ ನಮ್ಮ ಖಾರದ ಹೋಳಿಗೆ ಅಷ್ಟೇ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಈ ಥರ ನಾದಿ ಎತ್ತಿಡೋಣ. ಫ್ರೆಂಡ್ಸ್, ಆ ಗೋಧಿ ಹಿಟ್ಟನ್ನ ಎತ್ತಿಟ್ಕೊಂಡು ಹಾಕೋಯಿತು. ಈಗ ಒಂದು ಜಾರ್ ತೊಗೊಂಡಿದ್ದೀನಿ. ಇಲ್ಲಿ ಮೊಳಕೆ ಬಂದಿದ್ದು ಹೆಸರು ಕಾಳನ್ನ ನೀಟಾಗಿ ಆರಿಸ್ಕೊಂಡಿದ್ದೀನಿ. ಇದಕ್ಕೆ ಶುಂಠಿ, ಸ್ವಲ್ಪ ಜಾಸ್ತಿ ಹಸಿಮೆಣಸಿನ್ಕಾಯಿ, ಏಕೆಂದರೆ ಖಾರ ಖಾರವಾಗಿರಬೇಕಲ್ವ, ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರು. ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ನೈಸಾಗಿ ರುಬ್ಬೋಣ. ಫ್ರೆಂಡ್ಸ್, ಈಗ ರುಬ್ಕೊಂಡಿದ್ದಾಯಿತು. ಇಲ್ಲೊಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಹೆಸರು ಕಾಳನ್ನ ನೈಸಾಗಿ ರುಬ್ಕೊಳ್ಳೋಣ ಅಂದಿದ್ನಲ್ಲ, ಅದನ್ನು ಪ್ಯಾನಿಗೆ ಹಾಕ್ರಿ. ಫ್ರೆಂಡ್ಸ್, ಇದನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೊಂದು 2 ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ. ಏಕೆಂದರೆ ಇದು ಚೆನ್ನಾಗಿ ಬೇಯಬೇಕಲ್ಲ. ನಾನೊಂದು 2 ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಗುರಾಡೋಣ. ನೀವು ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ, ತುಂಬ ನೀರು ಹಾಕ್ಕೊಳ್ಳೋದೇನು ಬೇಡ. ನಿಧಾನವಾಗಿ ಮೀಡಿಯಮ್ ಫ್ಲೇಮಿಗೆ ಇಟ್ಕೊಂಡು ಚೆನ್ನಾಗಿ ಬೇಯಿಸೋಣ. ಹಿಂಗೆ ಸಣ್ಣ ಉರಿಗೆ ಗುರಾಡ್ತಾ ಇದ್ದರೆ ಇದು ಗಟ್ಟಿ ಹಾಕ್ತಾ ಹೋಗುತ್ತೆ. ಇದು ಯಾವ ಕನ್ಸಿಸ್ಟೆನ್ಸಿಗೆ ಆಗಬೇಕು ಅಂದರೆ ಹೋಳಿಗೆಯ ಹೂರಣದ ಕನ್ಸಿಸ್ಟೆನ್ಸಿಗೆ ಆಗಬೇಕು. ಇದರಲ್ಲೇ ಉಪ್ಪು ಖಾರ ಎಲ್ಲ ಇದೆ.
ಕೊತ್ತಂಬರಿ ಸೊಪ್ಪು, ಶುಂಠಿ, ಹಸಿಮೆಣಸಿನ್ಕಾಯಿ ಖಾರ ಮತ್ತು ಹೆಲ್ದಿಯಾಗಿರೋಂಥ ಮೊಳಕೆ ಹೆಸರು ಕಾಳು. ಇದನ್ನು ಸಣ್ಣೂರಿಗೆ ಬೇಯಿಸೋಣ. ಫ್ರೆಂಡ್ಸ್, ಇದು ಚೆನ್ನಾಗಿ ಬೇಯ್ತಾ ಇದೆ. ಈ ಥರ ಗುರಾಡ್ತಾನೆ ಇರಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬಂದಾಗ ನೀವು ಆಫ್ ಮಾಡಿಬಿಟ್ರೆ ಇದು ಒಂದು 10-15 ನಿಮಿಷದಲ್ಲಿ ತಣ್ಣಗಾಗುತ್ತೆ. ತಣ್ಣಗಾಯಿತು ಅಂದರೆ ಇದು ಗಟ್ಟಿಯಾಗುತ್ತೆ. ಆವಾಗ ಕಣಕದಷ್ಟು ನಮ್ಮ ಕಣಕ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಇದು ಹೂರಣದಷ್ಟು ಗಟ್ಟಿ ಆಗುತ್ತೆ. ನಮಗೆ ಹೋಳಿಗೆ ತಟ್ಟೋಕ್ಕೆ ಈಸಿ ಆಗುತ್ತೆ. ನೋಡಿ, ಈ ಇಷ್ಟ ಆದಮೇಲೆ ನಾವು ಆಫ್ ಮಾಡ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಇದು ಆಫ್ ಮಾಡಿ ಒಂದು ಕಾಲು ಗಂಟೆ ಬಿಟ್ಟು ಹೋಳಿಗೆ ತಟ್ಟೋಣ. ಫ್ರೆಂಡ್ಸ್, ಈಗಿದು ಒಂದು 20 ನಿಮಿಷ ಆಗಿದೆ, ಆರಿದೆ. ಆರಿದ್ರೆ ಈ ಥರ ಗಟ್ಟಿ ಆಗುತ್ತೆ. ನಾವು ಇದನ್ನೊಂದು ಸ್ವಲ್ಪ ನಾದ್ಕೋಬೇಕು. ಹಿಂಗೊಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ, ಅಷ್ಟೊತ್ತಿಗೆ ಅದು ಚಪಾತಿ ಹಿಟ್ಟು ಸೆಟ್ಟಾಗಿರುತ್ತೆ. ಮತ್ತು ಇದೂ ಕಣಕದ ಹದಕ್ಕೆ, ಕಣಕಕ್ಕೆ ಹೊಂದ್ಕೊಳ್ಳೋದಕ್ಕೆ ಹೂರಣ ಚೆನ್ನಾಗಾಗುತ್ತೆ. ಎಸ್ ಫ್ರೆಂಡ್ಸ್, ಈ ಥರ ಮಾಡಿಕೊಂಡ್ರೆ ಸಾಕೋಗುತ್ತೆ. ನಾವು ಈಗ ಹೋಳ್ಗೆನ ತಟ್ಟೋಣ, ಖಾರದ ಹೋಳ್ಗೆನ. ಈ ಥರ ಎಷ್ಟು ಬೇಕೋ ನಿಮಗೆ ಅಷ್ಟು ದೊಡ್ಡಕ್ಕೆ ರೌಂಡ್ ರೌಂಡ್ ಮಾಡಿಕೊಂಡು. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ಚೆನ್ನಾಗಿ ಕನ್ಸಿಸ್ಟೆನ್ಸಿ ಚೆನ್ನಾಗಾಗುತ್ತೆ. ನಾವು ಚಪಾತಿ ಹಿಟ್ಟನ್ನ ತೊಗೊಂಡು ಸ್ವಲ್ಪ ಹಿಟ್ಟನ್ನು ಡಸ್ಟ್ ಮಾಡ್ಕೊಳ್ಳೋಣ. ಮತ್ತು ಈ ಥರ ಮಾಡಿಕೊಂಡು ಸ್ಟಫಿಂಗ್ನ ಒಳಗೆ ಹಾಕಿ ನೀವು ಚಪಾತಿಗೆ ಎಷ್ಟು ತೊಗೋತೀರಲ್ಲ ಅಷ್ಟೇ ತೊಗೊಂಡ್ರೆ ಸಾಕಾಗುತ್ತೆ. ದೊಡ್ಡ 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 ಹೋಳಿಗೆ ಚೆನ್ನಾಗಾಗುತ್ತೆ. ಈ ಥರ ನಿಧಾನವಾಗಿ ಹಿಂಗೆ ಮಾಡ್ಕೊಳ್ಳೋಣ. ಉಳಿದಿದ್ದನ್ನು ಅಲ್ಲೇ ಹಿಂಗೆ ಹಿಟ್ಟನ್ನು ಡಸ್ಟ್ ಮಾಡ್ಕೊಳ್ಳೋಣ. ನಿಧಾನವಾಗಿ ಇದನ್ನು ಉದ್ದಕ್ಕೆ ಶುರು ಮಾಡೋಣ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಕಡೆ ಹಂಚನ್ನ ಬಿಸಿಗಿಟ್ಕೊಳ್ಳೋಣ ಫ್ರೆಂಡ್ಸ್. ಚಪಾತಿನ ನಿಧಾನವಾಗಿ ಸುಮ್ಮನೆ ಲೈಟಾಗಿ ಉದ್ದುತ್ತಾ ಹೋಗೋಣ.
ಲೈಟಾಗಿ ಹಿಂಗೆ ಮಾಡ್ತಾ ಹೋದರೆ ಚೆನ್ನಾಗಿ ಅಗಲ ಆಗ್ತಾ ಹೋಗುತ್ತೆ. ನೀವು ಎಷ್ಟು ಅಗಲ ಬೇಕಾದರೂ ಈ ಹೋಳಿಗೆನ ತಟ್ಬಿಡ್ಬೋದು. ಇದು ತುಂಬ ಸಾಫ್ಟಾಗಿ ಮುಟ್ಟಬೇಕಾಗತ್ತೆ. ಲೈಟಾಗಿ ಹಿಂಗೆ ತಿರುಗಿಸಿದ್ರೆ ಸಾಕು. ಹಂಚು ಕಾದಿದೆ ಫ್ರೆಂಡ್ಸ್, ಇದನ್ನು ಬೇಯಿಸೋಣ. ನೋಡಿ ಫ್ರೆಂಡ್ಸ್, ತವಾದ ಮೇಲೆ ಕಬ್ಬಿಣದ ಹಂಚ ಮೇಲೆ ನಾವು ಉದ್ದಿರೋ ಹೋಳಿಗೆನ ಹಾಕಿದ್ದೀನಿ. ಈಗ ಒಂದು ಕಡೆ ಬೆಂದಿದೆ, ಇನ್ನೊಂದು ಕಡೆಗೂ ತಿರುಗಿಸೋಣ. ಸೂಪರಾಗಿ ಹೆಸರು ಕಾಳಿನ ಸ್ಮೆಲ್ಲು ಘಮ ತುಂಬ ಚೆನ್ನಾಗಿ ಬರ್ತಿದೆ. ಸ್ವಲ್ಪ ನಿಧಾನವಾಗಿ ಬೇಯಿಸೋಣ. ಇದು ಅಷ್ಟೊತ್ತಿಗೆ ಇನ್ನೊಂದನ್ನು ತಟ್ಕೊಳ್ಳೋಣ ಫ್ರೆಂಡ್ಸ್. ಈಗ ಇನ್ನೊಂದನ್ನು ಫಿಲ್ ಮಾಡ್ಕೊಳ್ಳೋಣ. ಈ ಥರ ಮಾಡಿಕೊಂಡು ಸ್ಟಫಿಂಗ್ ಈ ಥರ ಇಟ್ಟು ಮೇಲೂ ದಪ್ಪ ಬರಬೇಕು ಫ್ರೆಂಡ್ಸ್. ಆವಾಗ ಒಳಗಡೆ ಹೆಸರು ಬೇಳೆದು ಹೆಸರು ಕಾಳಿಂದು ಹರಿದು ಹೊರಗಡೆ ಬರಲ್ಲ. ಈ ಥರ ಫಿಲ್ ಮಾಡಿಕೊಂಡು ನಿಧಾನವಾಗಿ ಆಗಲೇ ಉದ್ದಿದ್ವಲ್ಲ ಹಾಗೆ ಉದ್ಕೊಳ್ಳೋಣ. ಈಗ ಹಂಚು ಕಾದಿದೆ ಫ್ರೆಂಡ್ಸ್. ಈಗ ಇನ್ನೊಂದು ಚಪಾತಿನ ಉದ್ಕೊಂಡ್ವಿ ಅಲ್ಲ, ಇದನ್ನು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮೇಲೆ ಸ್ವಲ್ಪ ತುಪ್ಪ ಹಾಕೋಣ. ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಇನ್ಸ್ಟೆಂಟಾಗಿ ರಾತ್ರಿ ಮಾಡಿಟ್ಕೊಂಡ್ರು ಇದನ್ನು ಬೆಳಗ್ಗೆಗೆ ಟಿಫಿನಿಗೆ ಎಲ್ಲರಿಗೂ ಬಿಸಿ ಬಿಸಿ ಇದು ಮಾಡಿ ಹಾಕ್ಬೋದು. ಮಾಡಿ ಬಡಿಸಿದ್ರೆ ಎಲ್ಲರಿಗೂ ಹೆಲ್ತಿಯಾದ ಬ್ರೇಕ್ಫಾಸ್ಟ್ ಆಗುತ್ತೆ ಫ್ರೆಂಡ್ಸ್. ನಿಧಾನವಾಗಿ ಬೇಯಿಸೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಹೋಳಿಗೆ ಥರನೇ ಎಷ್ಟು ಚೆನ್ನಾಗಿ ಬಂತು ಅಲ್ವಾ. ನೀವು ಈ ಥರ ಹೆಲ್ತಿ ರೆಸಿಪಿನ ಮಾಡ್ಕೊಳ್ಳಿ, ಓಕೆನಾ. ಇದನ್ನು ತುಪ್ಪ, ಇದು ಯಾಕೆಂದರೆ ಖಾರ ಎಲ್ಲ ಹಾಕಾಗಿದೆ, ತುಪ್ಪ ಇಲ್ಲ, ಮೊಸರು ಜೊತೆಗೆ ಚೆನ್ನಾಗಿ ನಾವು ಇದನ್ನು ಟಿಫಿನಿಗೆ ಯೂಸ್ ಮಾಡ್ಬೋದು. ಇದನ್ನು ಮೊಸರು ಮತ್ತು ತುಪ್ಪ ಜೊತೆ ನಾನು ಸರ್ವ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಹೆಸರು ಕಾಳು ಮೊಳಕೆ ಹೆಸರು ಕಾಳನ್ನ ಬಿಸಿ ಬಿಸಿ ಖಾರದ ಹೋಳಿಗೆ ಮತ್ತು ತುಪ್ಪ ಮತ್ತು ಮೊಸರು ಯಾವುದ್ರಲ್ಲಾದರೂ ತಿನ್ಬೋದು. ಇದು ತುಂಬ ಖಾರ ಖಾರವಾಗಿ ಚೆನ್ನಾಗಿರುತ್ತೆ friends. Thank you for watching my channel friends. Tata, bye bye, see you. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.